TEJ PRABHU NEWSಗೆ ಸ್ವಾಗತ. ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಉದ್ಘಾಟಿಸಲಾಯಿತು. ಯಮಕನಮರಡಿಯ ಸ್ಥಳೀಯ ಹುಣಸಿಕೊಳ ಮಠದಲ್ಲಿ ದಿನಾಂಕ ಮೂವತ್ತರಂದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘವನ್ನು ಉದ್ಘಾಟಿಸಲಾಯಿತು. ಮನಗುತ್ತಿ, ಹತ್ತರ್ಗಿ, ಯಮಕನಮರಡಿ ಸೇರಿದಂತೆ ಮೂರು ಗ್ರಾಮಗಳ ಒಕ್ಕೂಟದಲ್ಲಿ ಸಂಘಕ್ಕೆ ಚಾಲನೆ ನೀಡಲಾಯಿತು. ಉದ್ಘಾಟಕರಾಗಿ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಸಸಿಗೆ ನೀರು ಉಣಿಸುವುದರ ಜೊತೆಗೆ ಚಾಲನೆ ನೀಡಿ ಮಾತನಾಡುತ್ತಾ, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಐದುನೂರ ಐವತ್ತು ನಿವೃತ್ತಿ ಹೊಂದಿರುವ ಸೈನಿಕರು ಇರುತ್ತಾರೆ. ಬಹುತೇಕ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆಯಿಂದ ಹೆಚ್ಚಿಗೆ ಸೈನಿಕರು ಇದ್ದು, ಇದರಿಂದಾಗಿ ನಾವುಗಳು ಅವರ ಬೇಡಿಕೆಗಳನ್ನು ಈಗಾಗಲೇ ಕೆಲ ಗ್ರಾಮಗಳಲ್ಲಿ ಕಾರ್ಯರೂಪಕ್ಕೆ ತರಲಾಗಿದೆ. ಕೇವಲ ಸಂಘವನ್ನು ಉದ್ಘಾಟಿಸಿ ಬಿಡಬಾರದು, ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಹೋರಾಡಬೇಕು. ಸರ್ಕಾರವು ಈಗಾಗಲೇ ತಮಗೆ ಅನೇಕ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಮುಂದಾಗಿದೆ. ದೇಶ ರಕ್ಷಣೆಯೊಂದಿಗೆ ಗಡಿ ಕಾಯುತ್ತಾ ತಮ್ಮ ಜೀವವನ್ನು ದೇಶಕ್ಕಾಗಿ ತ್ಯಾಗ ಮಾಡಿದವರಾದ ತಮ್ಮನ್ನು ಯಾವತ್ತೂ ಮರೆಯುವಂತಿಲ್ಲ. ಮುಂಬರುವ ದಿನಗಳಲ್ಲಿ ವಿವಿಧ ಯೋಜನೆಗಳನ್ನು ಯೋಧರಿಗಾಗಿ ಮೀಸಲು ನೀಡಲಾಗುತ್ತದೆ. ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಮತ್ತು ನಿವೃತ್ತಿ ಜೀವನವನ್ನು ಉತ್ತಮವಾಗಿ ಮುಂದುವರಿಸಿಕೊಂಡು ಹೋಗುವುದರ ಜೊತೆಗೆ ತಮ್ಮ ಕುಟುಂಬ, ಮಕ್ಕಳ ಶಿಕ್ಷಣ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹತ್ತರಗಿ ಕಾರ್ಯಮಠದ ಪೂಜ್ಯರಾದ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು ವಹಿಸಿ ಆಶೀರ್ವಚನ ನೀಡಿದರು. ಅದರಂತೆ ಹುಣಸಿಕೊಳ ಮಠದ ಉತ್ತರಾಧಿಕಾರಿಗಳಾದ ಶ್ರೀ ಶ್ರೀ ಸಿದ್ಧ ಬಸವದೇವರು ಮಾತನಾಡುತ್ತಾ, ಮಾಜಿ ಯೋಧರು ತಮ್ಮ ಉತ್ತಮ ಜೀವನ ನಡೆಸಿಕೊಂಡು ಹೋಗಬೇಕು, ಜೊತೆಗೆ ವ್ಯಸನ ಮುಕ್ತರಾಗಿ ತಮ್ಮ ಕುಟುಂಬದ ಕಾಳಜಿ ವಹಿಸಬೇಕು ಎಂದು ಹೇಳಿದರು. ಶ್ರೀಮಠದ ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಗ್ರಾಮದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ರವೀಂದ್ರ ಜಿಂಡ್ರಾಳಿ, ಕಿರಣ್ ಸಿಂಗ್ ರಜಪೂತ್ ಉಪಸ್ಥಿತರಿದ್ದರು. ಅತಿಥಿಗಳಿಗೆ ಶ್ರೀಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಬೆಳಗಾವಿ ಜಿಲ್ಲೆಯ ಮಾಜಿ ಯೋಧರಾದ ಮಹಾದೇವ್ ರುದ್ರಗೌಡರ್, ಬಸವರಾಜ ಮಠಪತಿ, ಭೈರು ಭರ್ಮಾ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು ಹಾಗೂ ಸ್ಥಳೀಯ ವೈದ್ಯರಾದ ಅನಿಲ್ ನಂಜಣ್ಣವರ್ ಆಗಮಿಸಿದ್ದರು. ರಾಚ ಹಿರೇಮಠ್ ಮನಗುತ್ತಿ, ಶರತ್ ಪಾಟೀಲ್ ಮನಗುತ್ತಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. TEJ PRABHU NEWS, ಯಮಕನಮರಡಿ.
ವಿಶೇಷವಾಗಿ ಮೊದಲೇ ಇದ್ದಿರ್ಬೇಕು, ಎರಡು ಎಕರೆ ಜಮೀನು ತಗೊಂಡು ಡೆವಲಪ್ ಮಾಡಿ ನೇಕಾರಿ ಕೊಟ್ಟದ್ದು ಬಹುಶಃ ರಾಜ್ಯದಲ್ಲಿ ಮೊದಲನೇ ಇರ್ಬೇಕು.
ಸೊ ಇದಕ್ಕೆಲ್ಲ ಬಹಳಷ್ಟು ಸಂತೋಷ. ಅವರು ತಂಡ ಬಹಳಷ್ಟು ಮುತುವರ್ಜಿ ವಹಿಸಿ ಬಹಳ ಓಡಾಡಿ ಸುಮಾರು ಕಷ್ಟ ಪಡ್ತಾರ. ಆ ಪ್ರತಿ ವರ್ಷ ಬಂದಾಗ ಬಟ್ಟೆ ಕೊಡಂದ್ರೆ ಸಮಸ್ಯೆ ಶುರು ಆಗೋದಿಲ್ಲ. ಯಾರ ಮಾರವಾಡಿಗಳು ಬರ್ತಾರ, ಯಾರ ವ್ಯಾಪಾರಿಗಳು ಬರ್ತಾರ, ಅಲ್ಲಿ ಸಮಸ್ಯೆ ಮಾಡಿ ಇವ್ರನ್ನ ಹಿಂದೆ ಹಾಕುವಂತ ಪ್ರಯತ್ನ ನಡೀತಾರೆ. ಅದಕ್ಕೆ ಅದ್ರ ಪರವಾಗಿ ನಾವು ದನಿ ಎತ್ತಿ ಸರಿ ಮಾಡಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರ್ತೀವಿ. ಇದು ಹಿಂದೂ ಮಾಡಿದೀವಿ, ಇವತ್ತು ಮಾಡ್ತೀವಿ, ಮುಂದೆ ಕೂಡ ನಿಮ್ಮ ಪರವಾಗಿ ನಮ್ಮ ಕೆಲಸ, ನಮ್ಮ ಸಹಾಯ ಹಸ್ತ ನಿಮ್ಮ ಜೊತೆ ಇರ್ತೈತೆ ಅನ್ನೋ ಮಾತನ್ನು ಹೇಳ್ತಾ, ನಿಮ್ಮೆಲ್ಲರ ಸಹಕಾರ ಪ್ರೀತಿ ನಮ್ಮ ಜೊತೆ ಇರಲಿ. ಬಹಳ ಜನ ಹೇಳೋದು ನಿಮ್ಗೆ ಯಾರು ಸೇರ್ಸತ್ತಿದ್ರಿ ಪಾರ್ಟಿಗೆ ಇರೋದು ಅಲ್ಲ, ನಿಮ್ಗೆ ಹಿಡಿದ್ರೆ ಪಾರ್ಟಿ ಸೇರ್ಸತ್ತಿದ್ರೆ ಹೇಳಿದ್ರು ನಾವು. ಹಾ, ಇದೆ. ಇವ್ ನಮ್ದು ದೋಸ್ತಿ ದೋಸ್ತಿ ಇದೆ, ಕ- ಸತತವಾಗಿ ವಿರೋಧ ಮಾಡ್ತಾರೆ ನಮ್ಗೆ ಇವನು. ಆದ್ರೂ ಕೂಡ ನಾವು ಯಾವಾಗ ಅವ್ರನ್ನ ಪ್ರೀತಿಯಿಂದ ಮಾತಾಡಿಸ್ತೀವಿ, ಕಾಯಿ ವಿರೋಧ ಮಾಡ್ತಾರೆ. ನೀ ಎಲ್ಲ ಮಾಡ್ರು ಎಲ್ಲ ಎಲೆಕ್ಷನ್ ಗೆದ್ದಿದ್ವಿ ನಾವು. ಆ? ಇಷ್ಟೆಲ್ಲ ವಿರೋಧ ಮಾಡ್ರೆ ಎಲ್ಲ ಎಲೆಕ್ಷನ್ ಗೆದ್ದಿದ್ದು, ಯಾವ ಸೋತೇ ಇಲ್ಲ. ಆದ್ರೂ ಕೂಡ ಸಿಕ್ಕಾಗ ಮಾತ್ರ ನಾವು ಮಾತಾಡ್ತೀವಿ. ಯಾಕಂದ್ರೆ ನಾವಿನ್ನೂ ಕೂಡ ಯಾರಿಗೂ ವಿರೋಧ ಮಾಡೇ ಇಲ್ಲ. ಯಾರು ವಿರೋಧ ಮಾಡ್ರಾಯ್ತು, ಪರವಾಗಿ ಆಯ್ತು. ಹಿಂಗಾಗಿ ನಮಗೆ ಆಶೀರ್ವಾದ ಮಾಡಿದ ಜನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಆಶೀರ್ವಾದ ಮಾಡ್ತಕ್ಕ ನಿಮ್ಮ ಮೇಲೆ ವಿಶ್ವಾಸ ಇದೆ. ನೀವು ಕೂಡ ಮುಖ್ಯವಾಹಿನಿಗೆ ಬರಬೇಕು. ಇಷ್ಟೆಲ್ಲ ಕಷ್ಟಪಟ್ಟು ದುಡಿದ್ರು ಕೂಡ ಹತ್ರ ಫಲ ಸಿಗ್ತಾ ಇಲ್ಲ. ಈ ಸಮುದಾಯಕ್ಕೆ ನೋವು ನಮಗಿದೆ. ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸುವಂತ ಕೆಲಸ ಮಾಡೋಣ. ಪೂಜ್ಯರ ಆಶೀರ್ವಾದ ಅವರಿಂದ ಇನ್ನೂ ಹೆಚ್ಚು ಸಮಾಜ ಮೇಲೆ ಬೆಳಕು ಚೆಲ್ಲಿ, ಸರ್ಕಾರದ ಮೇಲೆ ಒತ್ತಡ ಹೇರಿ ನಿಮಗೆ ನ್ಯಾಯ ದೊರಕಿಸ್ಕೊಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ನೀವೆಲ್ಲ ಅವ್ರ ಜೊತೆ ಒಗ್ಗಟ್ಟಾಗಿ ಇರಬೇಕು. ನಾವು ಸ್ವಾಮೀಜಿಯವರ ಜೊತೆ ಇರ್ತೀವಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಾವು ಒಂದು ಮಾತು ಹೇಳ್ತೇವೆ, ರೆಸ್ಪೆಕ್ಟ್ ಇನ್ the soldier. ನಾವು ಸೈನಿಕರಿಗೆ ಮಹತ್ವ ಕೊಡಬೇಕಾಗಿದೆ. ಗಡಿ ಕಾಯ್ತಕ್ಕಂಥ ಸೈನಿಕರು ಮಾಜಿ ಸೈನಿಕರಿದ್ದರು ಕೂಡ ಅವರು ನಿಜವಾದ ದೇಶಭಕ್ತರು. ಇವತ್ತ ಭಾರತ ದೇಶದೊಳಗೆ ನಾವೆಲ್ಲರೂ ಇಲ್ಲಿ ಸ್ವತಂತ್ರವಾಗಿ ಕಾರ್ಯಕ್ರಮ ಮಾಡ್ಕೊಂತ ಕುಂತೇವಿ. ಅಗದಿ ಯಾವ ಆತಂಕವಿಲ್ಲದೆ ನಿರ್ವಿಘ್ನವಾಗಿ ಸ್ವ ಇಚ್ಛೆಯಿಂದ ಸ್ವ ಮನಸ್ಸಿನಿಂದ ಇಲ್ಲಿ ನಾವು ಈ ಸುಕ್ಷೇತ್ರ ಮಠದಲ್ಲಿ ಹಾಯಾಗಿ ಕುಂತಿದ್ದೇವೆ ಅಂತಂದ್ರ ಇದಕ್ಕೆ ಕಾರಣೀಭೂತ ಯಾರಪ್ಪ ಅಂದ್ರೆ ಗಡಿಯಲ್ಲಿ ರಕ್ಷಣೆ ಮಾಡ್ತಕ್ಕಂಥವ್ರು ನೀವು ಸೈನಿಕರು.
ಅನೇಕ ಕಾರ್ಯಕ್ರಮಗಳ ಒತ್ತಡದಲ್ಲಿಯೂ ಸಹ ಈ ಒಂದು ಸಣ್ಣ ಸಮಾಜದ ಕೊಟ್ಟಿದ್ದೀನಿ, ಮಾಡಬೇಕು, ಬರಬೇಕು ಅಂತ ಹೇಳಿ ಆತ್ಮಪೂರ್ವಕವಾಗಿ ಇಲ್ಲಿ ಬಂದು, ಯಾಕೆಂತ ಹೇಳಿದ್ರೆ ನಮ್ಮ ನೇಕಾರ ಸಮಾಜ ಬಹಳ ಸಣ್ಣ ಸಮಾಜ. ನಾವು ಜಗತ್ತಿನಲ್ಲಿ ಹೇಳ್ತೀವಿ, ನಾವೆಲ್ಲ ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಹೇಳ್ತಾರೆ. ಆದ್ರೆ ರೈತ ಒಂದು ಕಡೆ ಸಂಕಷ್ಟದಲ್ಲಿ ಇದೆ ಅಂತಕ್ಕಂಥ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ನೇಕಾರರು ಸಹ ಸಂಕಷ್ಟದಲ್ಲಿ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ. ಇದನ್ನು ನಮ್ಮ ಭಾಗದ ನಾಯಕರು ಸತೀಶ್ ಜಾರಕಿಹೊಳಿ ಅಣ್ಣವರು ಅದನ್ನು ಗಮನಿಸಿ, ನೇಕಾರ ಈ ಭಾಗದಲ್ಲಿ ಯಾರೂ ತೊಂದರೆ ಇರಬಾರ್ದು, ಯಾರಿಗೂ ಸಹ ತೊಂದರೆ ತಾಪತ್ರೆ ಕೊಡದಂತ ಸಮಾಜ, ಅವ್ರನ್ನ ರಕ್ಷಣೆ ಮಾಡಬೇಕು ನಮ್ಮ ಹೊಣೆ ಅಂತ ಹೇಳಿ ಬಹಳ ಅನುಕೂಲವಾಗಿರ್ತಕ್ಕಂಥ ಕೆಲಸ ಮಾಡಿಕೊಂಡಿದ್ದಾರೆ. ಅವ್ರು ಹೇಳುವಂತ ಮಾತುಗಳು ಬಹಳ ಕಮ್ಮಿ, ಆದ್ರೆ ಅವರು ನುಡಿದಂತೆ ನಡೀತಕ್ಕಂಥ ವ್ಯಕ್ತಿ ಏನಾದ್ರೂ ಈ ಸರ್ಕಾರದಲ್ಲಿದ್ರೆ ಸತೀಶಣ್ಣ ಜಾರಕಿಹೊಳಿ ಅಂತ ಹೇಳ್ಬೋದಿಲ್ಲ.